ಜೈ ಭೀಮ್.
ಕಾರ್ಯಕ್ರಮ ಆಗ್ತಾ ಇದೆ, ಪ್ಲೀಸ್. Thank you. ದಯವಿಟ್ಟು ಯಾರು ದಯವಿಟ್ಟು ಇದು ಮಾಡಬೇಡಿ ಪ್ಲೀಸ್.
ಹಬ್ಬವನ್ನ ನಾವು ಅಂಬೇಡ್ಕರ್ ಜಯಂತಿ ಹಬ್ಬವನ್ನ ಆಚರಿಸಿದ್ದೇವೆ.
ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಪರವಾಗಿ ನಾನು ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ಅವರು ಕೂಡ ತಮ್ಮೆಲ್ಲರ ಪರವಾಗಿ ನನ್ನ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರು ಕೂಡ ನಾನು ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಕೋಲಾರ ಭಾಗವಹಿಸಿದ್ದಾರೆ, ಅವರು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಂಧುಗಳೇ, ಹಾಗೆ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಹಿರಿಯರು, ಸಾಹಿತಿಗಳು ಬಯಸ್ತಾ ಇದ್ದೇನೆ. ಬಂಧುಗಳೇ, ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ನಮ್ಮ ದಲಿತ ಪ್ರಜಾ ಸೇನೆಯ DPS ಮುಖ್ಯಸ್ಥರಾದಂತಹ ಶ್ರೀಯುತ ಶ್ರೀ.
ನಾನು ಇಷ್ಟ ಹೇಳ್ತೇನೆ, ನೀವು ಯಾರು ಏನೋ ತಪ್ಪಾಗಿ ತಿಳ್ಕೊಬೇಡಿ. ಎಲ್ಲ ವಿಚಾರಗಳನ್ನ ಎಲ್ಲವನ್ನ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳು, ಅನಿಲ್ ಅಣ್ಣವರು ಎಲ್ಲರೂ ಮಾತಾಡಿದ್ದಾರೆ, ನಮ್ಮ ಅಧಿಕಾರಿ ವರ್ಗದವರು ಎಲ್ಲರೂ ಮಾತಾಡಿದ್ದಾರೆ. ಅಂಬೇಡ್ಕರ್ ಬಗ್ಗೆ ನಾವ್ಯಾರು ಹೇಳ್ಬೇಕಾಗೇನಿಲ್ಲ, ನಾವೇನೋ ಒಬ್ರು ತಿಳಿಸ್ಕೊಡ್ಬೇಕು ಅಂತೇನಿಲ್ಲ. ಇಡೀ ದೇಶಕ್ಕೆ ಗೊತ್ತು, ಪ್ರಪಂಚಕ್ಕೆ ಗೊತ್ತು ಆ ಮನುಷ್ಯ ಮಹಾನ್ ನಾಯಕ ಯಾವ ರೀತಿ ಇದ್ದಂಥವ್ರು, ಹೆಂಗಿದ್ದಂಥವ್ರು, ಏನ್ ಮಾಡ್ತಾ ಇದ್ದವರು, ಈ ಜನಗಳಿಗೋಸ್ಕರ ಏನು ಅನ್ನೋದನ್ನ. ಇವತ್ತು ಅಂಬೇಡ್ಕರ್ ಅವರು ಒಂದು ವಿಗ್ರಹವಾಗಿ ನಮ್ಮ ಮುಂದೆ ಕಾಣಿಸ್ತಾ ಇದ್ದಾರೆ. ಆದ್ರೆ ನಮ್ಮನ್ನೆಲ್ಲರನ್ನು ಅವರು ಆರಾಮಾಗಿ ತಿನ್ನಿ, ನೀವು ಓಡಾಡಿ ಸುತ್ತಾಡಿ ಅಂತ ಎಲ್ಲರನ್ನ ನಮ್ಮನ್ನು ಫ್ರೀಯಾಗಿ ಬಿಟ್ಟಿದ್ದಾರೆ. ಇವತ್ತು ಅವರು ನಮಗೆ ಕೊಟ್ಟಿರುವಂತಹ ಸಂವಿಧಾನದಿಂದಾನೇ ಇವತ್ತು ನಾವೆಲ್ಲರೂ ಫ್ರೀಯಾಗಿ ಓಡಾಡ್ತಾ ಇದೀವಿ ಅಂದ್ರೆ ಕಾರಣನೇ ಅವ್ರು ಕೊಟ್ಟಿರುವಂತ ಒಂದು ಭಿಕ್ಷೆ ಅಂತ ಹೇಳ್ಕೋಬಹುದು ನಾವು. ಅಂತ ಒಂದು ಮಹಾನ್ ನಾಯಕ ಇವತ್ತು ಅವ್ರ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದೀವಿ. ಅದಕ್ಕೆ ನಾವೆಲ್ಲ ಪುಣ್ಯವಂತರು, ಭಾರತ ದೇಶದಲ್ಲಿ ಹುಟ್ಟಿರೋದೇ ಪುಣ್ಯವಂತರು ಅಂತ ನಾವು ಅನ್ಕೊಳ್ತೀವಿ. ಪ್ರತಿಯೊಬ್ಬರು ಈ ಭಾರತ ದೇಶದಲ್ಲಿ ಹುಟ್ಟಿರೋರು ಪುಣ್ಯವಂತರು ನಾವೆಲ್ಲರೂ ನಾವು. ಯಾಕಂದ್ರೆ ಅವರು ಒಂದು ಕೊಟ್ಟಿರುವಂತ ಡೈರೆಕ್ಷನ್ ಅಲ್ಲಿ ಇವತ್ತು ಭಾರತ ದೇಶದಲ್ಲಿ ಏನಾದ್ರೂ ಮಿಸೈಲ್ಸ್ ಇದೆ, ಒಳ್ಳೆ ಎಜುಕೇಶನ್ ಇದೆ, ಮಿಲಿಟರಿ ಇದೆ, ಪೊಲೀಸ್ ಇದೆ, ಆರ್ಮಿ ಇದೆ, ಪೊಲೀಸ್ ಅವ್ರ ಹತ್ರ ಗನ್ನುಗಳಿದಾವೆ, ಮಿಲಿಟರಿ ಹತ್ರ ಗನ್ ಇದೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ದೇಶವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಜಮ್ಮು ಕಾಶ್ಮೀರ ಬಾರ್ಡರ್ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ನಮ್ಮ ಆರ್ಮಿ ಅವರು ಅಂತ ಹೇಳಿದ್ರೆ ಆ ಸಂವಿಧಾನವನ್ನು ಕೊಟ್ಟಿರುವಂತವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲ ಇಷ್ಟು ಆರಾಮಾಗಿ ಇಲ್ಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣಕರ್ತರು ಅವರೇ. ಅವ್ರು ಇರೋದ್ರಿಂದ ನಾವೆಲ್ಲ ಜೀವನ ಮಾಡ್ತಾ ಇದೀವಿ. ಇವತ್ತು ಗಾಳಿಗೆ ಓನರ್ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀರಿಗೆ ಓನರ್ ಯಾರು ಅಂದ್ರೆ ಅವರೇ ನೀರಿಗೆ ಓನರು. ಬೆಳಕಿಗೆ ಯಾರು ಓನರ್ ಅಂದ್ರೆ ಅವರೇ ಬೆಳಕಿಗೆ ಓನರು. ಕತ್ತಲಿಗೆ ಯಾರು ಓನರ್ ಅಂದ್ರೆ ಅವರೇ ಓನರ್. ನಮಗೆ ಎಲ್ಲವನ್ನ ಕೊಟ್ಟಿರುವಂತ, ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರುವಂತ ನಮ್ಮೆಲ್ಲರಿಗೂ ಯಜಮಾನರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾ, ಆಮೇಲೆ ಹಾಗೆ ನಾವು ಕುತ್ಕೊಳ್ಳೋಕೆ ಯಾರೋ ಒಬ್ರು ಮಾತಾಡಿದ್ರೆ ಅದನ್ನು ಹೇಳ್ಬೇಕಲ್ಲ, ಏನು ಅನ್ನೋದನ್ನ ಮಾತಾಡ್ಬೇಕು ಅಂದ್ರೆ ಏನು ಅಂದ್ರೆ, ಒಂದು ಮಾವಿನ ತೋಪಲ್ಲಿ ಮಾವಿನ ಮರ ಇದೆ ಅಂತ ಹೇಳಿದ್ರೆ ದಾರಲ್ಲಿ ಹೋಗೋರು ಕಲ್ಲು ಹಾಕಿ ಹಾಕ್ತಾರೆ, ಒಂದು ಕಾಯಿ ಬಿಡುತ್ತೇನೋ ಏನಾದ್ರು ಆಗುತ್ತೇನೋ ಅಂತ ಹಾಕಿ ಹಾಕ್ತಾರೆ. ಹಂಗಂತ ಆ ಮಾವಿನ ಮರ ಕಾಯಿ ಬಿಡದೆ ಇರೋದಿಲ್ಲ, ಹೂವು ಬಿಡದೆ ಇರೋದಿಲ್ಲ, ಅದು ನೀರು ಕುಡಿದೇ ಇರೋದಿಲ್ಲ, ಅದು ಬೆಳೆದೇ ಇರೋದಿಲ್ಲ. ಇದೆಲ್ಲ 20 ವರ್ಷಗಳಿಂದ ನನಗೆ ಕಾಮನ್ ಆಗಿ ಆಗೋಗ್ಬಿಟ್ಟಿದೆ, ನನಗೆ ತಲೆನೇ ಕೆಡ್ಸ್ಕೊಳ್ಳೋದು. ನಾನು ಯಾರೇ ನನ್ನನ್ನು ಮಾತಾಡಿದ್ರು ನಾನು ತಿರುಪತಿ ಲಡ್ಡು ತರ ಸ್ವಾಗತ ಮಾಡ್ತೀನಿ, ತಿರುಪತಿ ಲಡ್ಡು ತರ ಸ್ವಾಗತವನ್ನ ಮಾಡ್ತೀನಿ ನಾನು. ನಾನು ಏನೂ ಇಲ್ಲದೆ ಇದ್ರು ಯಾವುದೇ ರೀತಿಯಲ್ಲಿ ನನ್ನನ್ನು ಜನ ಇಷ್ಟವರೆಗೂ ಬೆಳೆಸ್ಕೊಂಡ್ ಬಂದಿದ್ದಾರಲ್ಲ ಅಷ್ಟೇ ಸಾಕು, ನನಗೆ ಬೇರೆ ಏನು ಬೇಕಾಗಿಲ್ಲ. ಆಮೇಲೆ ಮಾತಾಡೋರ್ಗು ಹೇಳ್ತೀನಿ, ಕೋಲಾರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಗೆಜೆಟಿಯರ್ ಅಂತ ಒಂದು ಬುಕ್ ಇರುತ್ತೆ ಸರ್, ನಿಮ್ಮ ಹತ್ರ ಗೆಜೆಟಿಯರ್, ಕೋಲಾರ ಗೆಜೆಟಿಯರ್ ಬುಕ್ ಇದೆ. ಆ ಗೆಜೆಟಿಯರ್ ಬುಕ್ ಅನ್ನ ತಗೊಂಡು ಪೇಜ್ ನಂಬರ್ 141 241 ಎರಡರಲ್ಲಿ ಒಂದಿರುತ್ತೆ, 141 241, 141 241 ಇರ್ಬೇಕು ಪೇಜ್ ನಂಬರ್. ಆ ಪೇಜ್ ಅನ್ನ ಓದ್ಬಿಟ್ಟು ಆಮೇಲೆ ನನ್ನ ಬಗ್ಗೆ ಮಾತಾಡಿ ಅಂತ ನಂದೆಲ್ಲ ಬುಕ್ಕು ಜಿಲ್ಲಾಧಿಕಾರಿಗಳದ್ದು, ಅವ್ರ ಬುಕ್ಕನ್ನ ಓದಿ, ಅವ್ರ ಕಚೇರಿ ಇರ್ತಕ್ಕಂಥ ಬುಕ್ಕನ್ನು ಓದಿ ಆಮೇಲೆ ಅಂತವರೆಲ್ಲ ಮಾತಾಡಕ್ ಬರ್ಲಿ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಈ ಸಂವಿಧಾನದಲ್ಲಿ ಈ ಗಾಳಿ ವಾತಾವರಣದಲ್ಲಿ ನಾವೆಲ್ಲರೂ ಇದ್ದೀವಿ. ಆದ್ರೆ ನಮ್ಮ ತಂದೆ ತಾಯಿ ಒಂದೇ, ಆಕಾಶ ಭೂಮಿ ತಂದೆ ತಾಯಿ ನಮಗೆ. ಈ ಭಾರತ ದೇಶದಲ್ಲಿ ಬದುಕುವಂತವರು ಯಾವುದೇ ಜಾತಿ ಧರ್ಮ ಏನೇ ಇರ್ಬೋದು, ಆದ್ರೆ ಎಲ್ಲೇ ಆಗ್ಲಿ ನಾವು ಈ ಭಾರತೀಯರು ಮಾತ್ರ ನಾವು. ಆದ್ರೆ ಮನಸ್ಸಲ್ಲಿ ಜಾತಿ ಇರ್ಬೋದು, ಆದ್ರೆ ಗಾಳಿನಲ್ಲಿ ನೀರಲ್ಲಿ ಯಾವುದರಲ್ಲೂ ಜಾತಿ ಇಲ್ಲ. ಆಮೇಲೆ ಹೇಳ್ತಾ ಇದ್ರು ಇನ್ನೊಂದು, ಕೆಲವೊಂದು ಊರುಗಳಲ್ಲಿ ಸೇರ್ಸೋದೇ ಇಲ್ಲ ಅಂತ. ನಮ್ಮೂರಿಗೆ ಯಾರಾದ್ರೂ ಬೇಕಂದ್ರೆ ನಮ್ಮೂರಿಗೆ ಹೋಗಿ, ನಮ್ಮೂರಲ್ಲಿ ಹೋಗಿ, ನಮ್ಮೂರಲ್ಲಿ ಯಾರೇ ಬಂದ್ರು ಅವರೇ ಹೋಗಿ ದೇವಸ್ಥಾನ ಒಳಗಡೆ ಪೂಜೆ ಮಾಡ್ಬೋದು, ಪೂಜಾರಿ ಇಲ್ಲ, ಅವರೇ ಹೋಗ್ಬೋದು. ಗರ್ಭಿಣಿಗೆ ಹೋಗಿ ಪೂಜೆಗಳು ಮಾಡ್ಕೊಳ್ಳೋದು, ಎಲ್ಲಾ ದೇವಸ್ಥಾನಗಳಲ್ಲೂ ಗರ್ಭಿಣಿಯಲ್ಲಿ ಹೋಗಿ ಯಾರೇ ಹೋದ್ರು ಪೂಜೆ ಮಾಡ್ಕೋಬೋದು. ಆ ರೀತಿ ಸಿಸ್ಟಮ್ ಹಳೆ ಕಾಲದಿಂದ, ಹೊಸ ಸಿಸ್ಟಮ್ ಅಲ್ಲ, ಹಳೇ ಕಾಲದಿಂದ ಇರುವಂತ ಒಂದು ಸಿಸ್ಟಮ್ ಅದು. ಆ ಸಿಸ್ಟಮ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಎಲ್ಲಾ ಜಾಗದಲ್ಲಿ ಆ ರೀತಿಯಲ್ಲಿ ಆಗ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಈ ದೇಶದ ಮೇಲೆ ಇದೆ, ಇನ್ನೂ ಹೆಚ್ಚಿಗೆ ಇರಲಿ, ಎಲ್ಲರನ್ನೂ ಕಾಪಾಡಲಿ. ಇವತ್ತು ಅವ್ರ ಸಂವಿಧಾನದಲ್ಲಿ ಅವರಿದ್ರಲ್ಲೇ ಬಂದ್ಬಿಟ್ಟು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಕೂತಿರೋದಾಗ್ಬೋದು, SP ಅವರು ಕೂತಿರೋದಾಗ್ಬೋದು, ನಮ್ಮ CO ಕೂತಿರೋದು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, AC ಅವರು, ADC ಅವರು ಎಲ್ಲರೂ ಕೂತಿರೋದು ಅವ್ರು ಕೊಟ್ಟಿರೋದು ಇದ್ರ ಮೇಲೆ. ಆಗ್ಲೇ ನಾವು ಪ್ರೊಸೆಷನ್ ಹಾಕ್ಬೇಕಂದ್ರೆ ನಮ್ಮ ಮಾಜಿ ಸಂಸದರು ಒಂದು ಮಾತನ್ನು ಹೇಳಿದ್ರು, ನಾವು ಕ್ಲಾಕ್ ಟವರ್ ಸಮೇತವಾಗಿ ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮ SP ಸಾಹೇಬ್ರು ಒಂದೇ ಮಾತು ಹೇಳಿದ್ರು, ಸರ್ ಕ್ಲಾಕ್ ಟವರ್ಗೆ ಏನಾದ್ರು ವೀಸಾ ತಗೊಂಡು ಹೋಗ್ಬೇಕಾ ನಾವು? ಆ ಕಡೆ ದೇಶದಲ್ಲಿ ಏನಾದ್ರು ಇದೆ, ಬೇರೆ ದೇಶದಲ್ಲಿ ಇದೆ, ನಮ್ಮೂರು ಸರ್, ನಮ್ಮೂರಲ್ಲಿ ಎಲ್ಲ ಹೋದಕ್ಕೆ ನಾವು ಅವ್ರು ಹೇಳ್ದಂಗೆ ಹೋಗೋಣ ನಡೀರಿ ಅಂತ ಎಲ್ಲರಿಗೂ ಹೇಳ್ತಾರೆ. ಹೇಳ್ರ ಇಲ್ವಾ ಸರ್, ತಾವು ಕರ್ಕೊಂಡು ಹೋಗ್ರಿ ಇಲ್ವಾ? ಏನ್ ಕ್ಲಾಕ್ ಟವರ್ಗೆ ಹೋಗ್ಬೇಕಂದ್ರೆ ವೀಸಾ ತಗೋಬೇಕಾ ನಾವು? ಇನ್ನು ಅದನ್ನೇನಾದ್ರೂ ನಾವು ಹೋಗ್ಬೇಡ ಅಂತಂದ್ರೆ ಅದಕ್ಕೇನಾದ್ರೂ ಒಂದು ಗಲಾಟೆ ಮಾಡ್ತಾರೆ, ಹಂಗೆ ಹೋಗೋಣ ಅಂದ್ರೆ ಏನು ಹುಲಿಗೆ ಏನಾದ್ರು ಇದೆ ಕ್ಲಾಕ್ ಟವರ್? ನಮ್ಮೂರು ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಯಾವುದೇ ಜಾತಿ ಜನಾಂಗ ಇರ್ಬೋದು, ನಮ್ಮೂರು ಇದು. ನಾವ್ ಎಲ್ಲಿ ಬೇಕಾದ್ರೂ ಯಾವ ಸಂಧಿಯಲ್ಲಿ ಬೇಕಾದ್ರೂ ಹೋಗ್ಬೋದು. ಅಂಬೇಡ್ಕರ್ ಅವ್ರು ಅದೇ ಕೊಟ್ಟಿರೋದು ನಮಗೆ, ನೀನ್ ಎಲ್ಲಿ ಬೇಕಾದ್ರೂ ಓಡಾಡುವಂತ. ಇವಾಗ ನಾವು ಪೊಲೀಸರು ಎಲ್ಲಾದ್ರೂ ಗಾಡಿಗೆ ಹಿಡ್ಕೊಂಡ್ರೆ ಇನ್ಸೂರೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಕೇಳಿ ಆಧಾರ್ ಕಾರ್ಡ್ ಕೇಳ್ತಾರೆ. ಮೊದ್ಲೇನಾದ್ರೂ ಕೇಳ್ತಾ ಇದ್ರ ಸರ್? ಅದೆಲ್ಲ ಏನು ಇಲ್ಲ, ಫ್ರೀಯಾಗಿ ಓಡಾಡುವಂತ ದೇಶ ಅಂದ್ರೆ ಈ ಭಾರತ ದೇಶನೇ. ಈ ಭಾರತ ದೇಶದಲ್ಲಿ ಫ್ರೀಯಾಗಿ ಓಡುವಂಥದ್ದು. ಅದರಿಂದ ಎಲ್ಲರ ಅಧಿಕಾರಿ ವರ್ಗದವರು ಒಳ್ಳೆ ಆರ್ಗನೈಸ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಇರಲಿ ಸರ್. ಇನ್ನ ಹೆಚ್ಚಿಗೆ ನಿಮಗೂ ನಿಮ್ಮ ಮಕ್ಕಳು ಎಲ್ಲರಿಗೂ ನಿಮಗೆ ಬಂದಿರುವಂತ ಅವಕಾಶ ಇನ್ನೂ ಹೆಚ್ಚಿಗೆ ಬರಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಂಬೇಡ್ಕರ್ ಆಶೀರ್ವಾದ ಇರಲಿ.
ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆ ಕೋಲಾರದಲ್ಲಿ ಕಳೆದ 25 ವರ್ಷಗಳಿಂದ ಪದವಿ ಕಾಲೇಜುಗಳಲ್ಲಿ ಉಪನ್ಯಾಸಕ ಶ್ರೀಯುತ ಎಂ ಕೃಷ್ಣಪ್ಪನವರು ಬಡ್ತಿ ಮುಖ್ಯೋಪಾಧ್ಯಾಯ ಗುಣಮಟ್ಟದ ಶಿಕ್ಷಣ ನೀಡಿ ಅವರ ಸರ್ವೋನ್ನತ ಪ್ರಗತಿ 22 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿರುವಂತದ್ದು ಕೃಷ್ಣಪ್ಪನವರು. ಖ್ಯಾತ ಹಿನ್ನೆಲೆ ಗಾಯಕಿ ಶ್ರೀಮತಿ ಮಂಜುಳಾ ಗುರುರಾಜ್ ಅವರ ಸಂಗೀತಾಭ್ಯಾಸವನ್ನು ಮಾಡಿ ETV ಸ್ವರಮಾಂತ್ರಿಕ SP Balasubramanya ಎದೆ ತುಂಬಿ ಹಾಡುವೆನು, ದೆಹಲಿಯ ಸಂಗೊಳ್ಳಿ ರಾಯಣ್ಣ ಉತ್ಸವ, ಮುಂಬೈನ
ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ
ಕ್ರೀಡಾ ಸ್ಫೂರ್ತಿಯೊಂದಿಗೆ ಸಾಮಾಜಿಕ ಸಂದೇಶಗಳನ್ನು ಸಮಾಜಕ್ಕೆ ತಲುಪಿಸುವ ಮತ್ತು ಸಮಾಜಮುಖಿ ಕಾರ್ಯಗಳಲ್ಲಿ ಒಬ್ಬ ಕ್ರೀಡಾಕೂಟವಾಗಿ ತನ್ನ ಬದ್ಧತೆಯನ್ನು ಸಾಬೀತುಪಡಿಸುವ ನಿಟ್ಟಿನಲ್ಲಿ ಬೀರಮನಹಳ್ಳಿ ಶ್ರೀನಿವಾಸ್ ಸರ್ ಅವರನ್ನ ಈ ಒಂದು ವೇದಿಕೆಯಲ್ಲಿ ಅವರನ್ನ ಗೌರವಿಸಲಾಗ್ತಾ ಇದೆ. ನೋಂದಣಿ ಮಾಡಿಸಿ ತಗೊಂಡು ಹೋಗ್ಬೇಕು. ಶ್ರೀಯುತ ಚಂದ್ರಮೌಳಿ ಸರ್ ಅವರು ಭೇಟಿಯಾಗಬೇಕು ಸಂಘಟಕರಿಂದ. ಮೊದಲ ಅತ್ಯುತ್ತಮ ಸ್ತಬ್ಧ ಚಿತ್ರ Dr BR ಅತ್ಯುತ್ತಮ ಸ್ತಬ್ಧ ಚಿತ್ರ. ಇದಾದ ನಂತರ PUC ಮಕ್ಕಳು ಅತಿ ಹೆಚ್ಚು ಬಿಂದು ಪಿ, ಸರಿತಾ ಎಸ್. 2024-25ನೇ ಸಾಲಿನ ಸಮುದಾಯದ ಅತಿ ಹೆಚ್ಚು ಅಂಕ ಪಡೆದಂತ ಸಮುದಾಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದಯವಿಟ್ಟು ಗೌರವನ ಸ್ವೀಕಾರ ಮಾಡಬೇಕು. ಮಾನ್ಯ ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರು Dr. Kothur G Manjunath ಅವರು ತಮ್ಮನ್ನೆಲ್ಲ ಕುರಿತು ಮಾತನಾಡಲಿದ್ದಾರೆ. ಪ್ಲೀಸ್.
ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 24ನೇ ತಾರೀಕು ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.